ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ಸೊ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತು ಕೂಡ ಒಂದು ಹೊಸ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತು ನಮಗೆ 10 ಗಂಟೆಗೆ, 10 ಗಂಟೆ ಮೇಲೆ ನಮಗೆ ಟ್ರೈನ್ ಇರೋದು. ನಾವು ಯಶವಂತಪುರ ಹೋಗ್ಬಿಟ್ಟು ಅಲ್ಲಿಂದ ಟ್ರೈನ್ನ ಪಿಕ್ ಮಾಡಿಕೊಂಡು ಹೋಗಬೇಕು. ಸೊ ಅದಕ್ಕೋಸ್ಕರ ಇವತ್ತು ಬೆಳಗ್ಗೆನೇ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಕೆಲಸ ಕೂಡ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಲ್ಲಿ ಮಷಿನ್ ಕೂಡ ರನ್ ಆಗ್ತಾ ಇದೆ. ಇವತ್ತು ಒಂದಷ್ಟು ಆರ್ಡ್ರ್ ಇದೆ, ನಾನು ಹೋಗೋ ಅಷ್ಟರೊಳಗಡೆ ಅದನ್ನು ಕೊಟ್ಟು ಹೋಗಬೇಕು. ಅಮ್ಮರು ಸಹ ಮಧ್ಯಾಹ್ನ ಅಷ್ಟರಲ್ಲಿ ಬರ್ತಾರೆ. ಹಾಗೆ ಚಿನ್ನಿಮ್ಮ ಡ್ರೆಸ್ ಕೂಡ ರೆಡಿ ಆಗಿದ್ದನ್ನು ಹಿಂದಿನ ವಿಡಿಯೋದಲ್ಲೇ ತೋರಿಸಿದ್ದೀನಿ, ರೆಡಿ ಆಗಿದೆ ಅಂತ ಹೇಳಿಬಿಟ್ಟು. ಸೊ ಅದನ್ನು ಅವಳಿಗೆ ಹಾಕ್ಬಿಟ್ಟು ಅದಕ್ಕೊಂದು ಫೋಟೋ ತೆಗೆಸ್ಕೊಂಬರ್ಬೇಕು ನಾವು. ನಂದು ಚಿನ್ನಿಮ್ಮದು ಇಬ್ರದ್ದು ಸೇರಿಬಿಟ್ಟು ಫೋಟೋಶೂಟ್ ಮಾಡಿಸ್ಬೇಕು ಅಂತ ಇದ್ದಿದ್ದು. ಬಟ್ ವೆದರು ಹೇಳಲಿಕ್ಕಾಗಲ್ಲ ಯಾವಾಗ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ನಮ್ಗೆ ಇಲ್ಲಿ ಪ್ಲೇಸ್ ಕೂಡ ಅಷ್ಟೊಂದು ಚೆನ್ನಾಗಿಲ್ಲ ಫೋಟೋಶೂಟ್ ಮಾಡಿಸ್ಲಿಕ್ಕೆ. ಸೊ ಅದಕ್ಕೆ ಅವಳದೊಂದೇ ಫೋಟೋ ತೆಗೆಸ್ಬಿಡೋಣ, ಇನ್ನೇನು ಬರ್ತ್ಡೇ ಹತ್ರದಲ್ಲೇ ಇದೆ, ಇನ್ನೊಂದು 4 ಮಂತ್ ಇದೆ ಅಷ್ಟೇ ಚಿನ್ನಿಮ್ಮ ಬರ್ತ್ಡೇ. ಸೊ ಆವಾಗ ನೀಟಾಗಿ ಇಬ್ಬರೂ ಸಹ ಮ್ಯಾಚ್ ಮಾಡಿಕೊಂಡು, ನಮಗೆ ಸ್ಯಾರಿ ಕೂಡ ಕರೆಕ್ಟಾಗಿ ಸಿಕ್ಕಿಲ್ಲ ನಮಗೆ. ಡಿಸೈನ್ ಮಾತ್ರ ಸೇಮ್ ಸಿಕ್ಕಿದೆ ಅಷ್ಟೇ, ಕಲರ್ ಸೇಮ್ ಸಿಕ್ಕಿಲ್ಲ. ಅಷ್ಟೊಂದು ಅದು ಕಾಂಬಿನೇಷನ್ ಕೂಡ ನನಗೆ ಯಾಕೋ ಸೂಟ್ ಆಗ್ತಾ ಇಲ್ಲ ಅಷ್ಟೊಂದು. ನನಗೆ ಇವಾಗ ಈ ವರ್ಕ್ ಜಾಸ್ತಿ ಇರೋದು ನನಗೆ ಅಷ್ಟೊಂದು ಪೇಷನ್ಸ್ ಕೂಡ ಇಲ್ಲ. ನನ್ನ ಸ್ಯಾರಿ ತೊಗೊಳ್ಬೇಕಾದಾಗ ಎಷ್ಟು ಇಷ್ಟಪಟ್ಟು ತೊಗೊಂಡ್ನೋ, ಇವಾಗ ನನ್ನ ಫೋಟೋಶೂಟು ನಂದು ಕೂಡ ಇನ್ನೂ ನಿಜವಾಗ್ಲೂ ನನ್ನ ಬ್ಲೌಸ್ ಇನ್ನೂ ರೆಡಿ ಆಗಿಲ್ಲ, ನಾನು ರೆಡಿ ಕೂಡ ಮಾಡ್ಕೊಂಡಿಲ್ಲ, ಅವಳದೊಂದೇ ರೆಡಿ ಆಗಿರೋದು. ಸೊ ಅದಕ್ಕೋಸ್ಕರ ಅವಳದೊಂದೇ ನಾನು ಫೋಟೋ ತೆಗೆಸ್ಕೊಳ್ತಾ ಇದ್ದೀನಿ ಅಷ್ಟೇ. ಇಲ್ಲೇ ಫೋಟೋ ಸ್ಟುಡಿಯೋದಲ್ಲಿ ಹೋಗ್ಬಿಟ್ಟು ಫೋಟೋ ತೆಗೆಸ್ಕೊಂಡು ಬರ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಹೀಗೆ ಕಂಟಿನ್ಯೂ ಆಗುತ್ತೆ. ಯಾರೆಲ್ಲ ವಿಡಿಯೋ ನೋಡ್ತಾ ಇರೋ ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಸೊ ಆವಾಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಬೇಗ ಅಲ್ಲದೆ ಇದ್ದು ಸಹ ನಿಮಗೆ ಸಿಗೋ ಫ್ರೀ ಟೈಮಲ್ಲಿ ವಿಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡಿ. ಹಾಗೆ ನೀವೇನಾದರೂ ವರ್ಕ್ ಹಾಕಿಸ್ಬೇಕು ಅಂತ ಇದ್ದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಒಂದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಪೋಸ್ಟ್ ಆದರೂ ಮಾಡ್ಬೋದು ಅಥವಾ ಕೊರಿಯರ್ ಆದರೂ ಮಾಡ್ಬೋದು. ನಿಮ್ಗೆ ಯಾವುದು ಕಂಫರ್ಟಬಲ್ ಆಗಿರುತ್ತೋ ಅದನ್ನು ಪ್ಲೇಸ್ ಮಾಡ್ಕೊಳ್ಳಿ. ಸೊ ಇದನ್ನು ವಿಡಿಯೋ ಹೀಗೆ ಕಂಟಿನ್ಯೂ ಆಗುತ್ತೆ, ಎಂಡ್ವರೆಗೂ ನೋಡಿ.
ಸೊ ನಾನು ಅವಳನ್ನೆಲ್ಲನೂ ನೀಟಾಗಿ ರೆಡಿ ಮಾಡಿಸ್ಕೊಂಡು, ರೆಡಿ ಮಾಡೋದು ಸಹ ವೀಡಿಯೋ ಇದೆ, ಅದನ್ನು ಎಲ್ಲಾದರೂ ಕ್ಲಿಪ್ಪಿಂಗ್ ಸಿಕ್ಕರೆ ಆ್ಯಡ್ ಮಾಡ್ತೀನಿ. ಯಾಕಂದರೆ ನಾನು ಟ್ರಿಪ್ ಹೋಗಿ ಬಂದಮೇಲೆ ಈ ವಿಡಿಯೋನ ಎಡಿಟ್ ಮಾಡಿರೋದು. ನೋಡ್ತಾ ಇರ್ಬೋದು ಎಷ್ಟು ಕಾಟ ಕೊಡ್ತಿದ್ದಾಳೆ ಅಂತೇಳ್ಬಿಟ್ಟು. ಒಂದೊಂದು ಫೋಟೋ ತೆಗಿಯೋಕ್ಕೂ ಸಹ ಒಂದು 5-5 ಮಿನಿಟ್ಸ್ ಟೈಮ್ ತೊಗೊಂಡಿದ್ದೀವಿ. ಅಲ್ಲಿಗೂ ಸಹ ಒಂದು 10ರಿಂದ 12, 13 ಫೋಟೋ ಅಷ್ಟೇ ಸಿಕ್ಕಿದ್ದು ನಮಗೆ. ನಾನು ಹಿಂದೆ ಜಡೆ ಅಷ್ಟು ಚೆನ್ನಾಗಿ ರೆಡಿ ಮಾಡಿಸಿದ್ದೆ, ಬಟ್ ಅದ್ರದ್ದು ಒಂದು ಫೋಟೋನೂ ಸಿಗಲಿಲ್ಲ. ಅವಳು ಏನು ಬೇರೆ ಏನೋ ಆಟ ಸಾಮಾನಾದರೆ ಕೊಟ್ಬಿಡ್ಬೋದು ಕೈಗೆ, ಅವಳು ಕ್ಯಾಮ್ರಾನೇ ಕೇಳ್ತಾ ಇದ್ದಾಳೆ ಫೋಟೋ ತೆಗಿಯೋದು, ನನಗೆ ಕೊಡಿ ಕ್ಯಾಮ್ರಾನ ಅಂತೇಳ್ಬಿಟ್ಟು. ಕೊನೆಗೂ ಅವಣ್ಣ ಒಂದು ಇನ್ನೊಂದು ಕ್ಯಾಮ್ರಾ ಇತ್ತು, ಅದನ್ನು ಕೊಟ್ಟರೂ ಸಹ ಅವಳು ಸಮಾಧಾನ ಆಗಲಿಲ್ಲ.
ಅವರು ಏನು ಪಿಕ್ ತೆಗಿತಾ ಇದ್ದಾರಲ್ಲ, ಇನ್ನು ಫ್ಲ್ಯಾಶ್ ಲೈಟ್ ಆನ್ ಆಗುತ್ತಲ್ಲ, ಸೊ ನನಗೂ ಅದೇ ಕೊಡಿ, ನನಗೂ ಅದೇ ಬೇಕು ಅಂತ ಹಠ ಮಾಡ್ತಾ ಇದ್ದಾಳೆ. ಅಲ್ಲಿಗೂ ಅವಣ್ಣದ್ರಲ್ಲಿರೋ ಫೋಟೋಸ್ ಎಲ್ಲ ತೋರಿಸ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಇನ್ನೊಂದು ತೆಗಿತೀನಿ ನಿಂತ್ಕೊ ಅಂತೇಳಿ ಎಲ್ಲ ಏನೇನು ಎಕ್ಸ್ಪೆರಿಮೆಂಟ್ ಮಾಡಬೇಕು ಮಕ್ಕಳು ಫೋಟೋ ತೆಗಿಯೋಕ್ಕೆ ಎಲ್ಲ ಎಕ್ಸ್ಪೆರಿಮೆಂಟ್ ಮಾಡಿದ್ರು ಸಹ ಸೊ ಅವ್ರಿಗೇನೆ ಗೊತ್ತಾಗಲಿಲ್ಲ ಈ ಹುಡ್ಗಿಗೆ ಏನಪ್ಪ ಮಾಡೋದು ಅಂತ. ಅವರೇ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಬಿಟ್ರು. ಬಟ್ ಏನು ಮಾಡೋಕ್ಕಾಗಲ್ಲ, ಆದಷ್ಟು ಎಷ್ಟಾಗುತ್ತೋ ಅಷ್ಟು ಫೋಟೋನ ಕಲೆಕ್ಟ್ ಮಾಡ್ಕೊಂಡ್ವಿ. ಇಲ್ಲಿ ನೋಡಿ ನಾನು ಜಡೆ ನನಗೆ ಹಾಕ್ಲಿಕ್ಕೆ ಬರಲಿಲ್ಲ, ಅವರಾದರೆ ಸೇಫ್ಟಿ ಪಿನ್ನು ಎಲ್ಲನೂ ಸಹ ನೀಟಾಗಿ ಹಾಕ್ಬಿಟ್ಟು ಅವ್ರು ಸೆಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಇಲ್ಲೇ ನಿಸರ್ಗ ಟೈಲರು ವಿತ್ ಪಾರ್ಲರ್ ಎರಡು ಕೂಡ ನಡೆಸ್ತಾರೆ ಅವರು. ನಿಮ್ಗೇನಾದರೂ ಮೇಕಪ್ ಬೇಕಂದರೆ ಅವ್ರ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಅವ್ರ ನಂಬರ್ ಹಾಕಿರ್ತೇನೆ. ನೀವು ಮೇಕಪ್ ಏನಾದರೂ ಬೇಕು ಅಂದರೆ ಅವ್ರ ಕಡೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಫೋರ್ಡಬಲ್ ಪ್ರೈಸಲ್ಲಿ ತುಂಬ ಚೆನ್ನಾಗಿ ಮೇಕಪ್ ಮಾಡಿ ಕೊಡ್ತಾರೆ.
ಕೊಟ್ನಲ್ಲ,
ಸೊ ನನ್ನ ಜಡೆ ಮಾತ್ರ ತಲೆ ಮಾತ್ರ ಅವ್ರ ಹತ್ರನೇ ಬಾಚಿಸ್ಕೊಂಡೆ. ಬಟ್ ತುಂಬ ಚೆನ್ನಾಗಿ ಬಾಚಿಸಿ ಕೊಟ್ಟಿದ್ರು. ನಿಜವಾಗ್ಲೂ ನಾನಾಗಿದ್ದರೆ ಈ ಥರ ಬಾಚೋದಕ್ಕೆ ಆಗ್ತಿರ್ಲಿಲ್ಲ, ಯಾಕಂದರೆ ತುಂಬ ಪುಡಿ ಕೂದಲು ಇದೆ. ಎಷ್ಟು ಪಿನ್ ಹಾಕಿದ್ರಂದರೆ ಒಂದು ಬ್ರೈಡ್ ಡಿಸೈನ್ ಹೇರ್ ಸ್ಟೈಲಿಗೆ ಎಷ್ಟು ಪಿನ್ ಹಾಕ್ತಾರೋ ಅಷ್ಟು ಪಿನ್ ಹಾಕಿದ್ದಾರೆ. ಪಾಪ ಅವನ್ನೇ ತೊಗೊಂಡು ವಾಪಸ್ ಕೊಡ್ತೀನಿ, ನನಗಂತೂ ಯೂಸ್ ಆಗಲ್ಲ, ಅವರಾದರೂ ಯೂಸ್ ಮಾಡ್ಕೊತಾರೆ, ರಿಟರ್ನ್ ಕೊಟ್ಬಿಡ್ತೀನಿ. ಅಷ್ಟೊಂದು ಪಿನ್ಗಳಿದೆ.
ಕೊಟ್ನಲ್ಲ ಈಗಲೇ ಕೆಳಗೆ.
ಯು ಪಿನ್ಗಳು, ಬೇಬಿ ಪಿನ್ನು ಎಷ್ಟೊಂದು ಹಾಕ್ಬಿಟ್ಟಿದ್ರು ತಲೆಗೆ. ಸೊ ನೋಡ್ತಾ ಇರ್ಬೋದು ಈಗ ಜಡೆ ನೀಟಾಗಿ ಕಾಣಿಸ್ತಾ ಇದೆ. ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಬಟ್ ಆ ಅಕ್ಕ ಕೂಡ ಡ್ರೆಸ್ ಚೆನ್ನಾಗಿ ಸ್ಟಿಚ್ ಮಾಡಿದ್ಯಾ, ಚೆನ್ನಾಗಿದೆ ಅಂತಲೂ ಸಹ ಹೇಳಿದರು. ಸೊ ನಿಮ್ಗೆ ಏನಾದರೂ ಈ ಥರ ಡ್ರೆಸ್ ಏನಾದರೂ ಡಿಸೈನ್ ಬೇಕು ಅಂತಂದರೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಮಗುದು ಪ್ರಾಪರಾಗಿ ನಿಮ್ಮ ಮೆಜರ್ಮೆಂಟ್ ಕಳಿಸಿಕೊಟ್ರೆ, ಕ್ಲಾತ್ ಕಳಿಸ್ಕೊಟ್ರೆ ನಾನು ಸ್ಟಿಚ್ ಮಾಡಿ ಕೊಡ್ತೀನಿ. ಕೆಲವೊಬ್ಬರು ಕಾಲ್ ಮಾಡಿ ಕೇಳಿದ್ರಿ ಡ್ರೆಸ್ದು ಇನ್ನದು ಬರೀ ವೀಡಿಯೋಸ್ ನೋಡಿಬಿಟ್ಟೇನೆ, ಅಕ್ಕ ನಮ್ಗೆ ಈ ಥರ ಡ್ರೆಸ್ ರೆಡಿ ಮಾಡಿಕೊಡ್ತೀರಾ, ಕ್ಲಾತ್ ಎಲ್ಲ ನೀವೇ ತಗೊಂಡು ಅಂತ ಕೇಳಿದ್ರು. ಬಟ್ ಕ್ಲಾತ್ ಎಲ್ಲ ನಾನು ತಗೊಂಡು ಸ್ಟಿಚ್ ಮಾಡಲಿಕ್ಕೆ ಆಗಲ್ಲ. ನೀವೇನಾದರೂ ಕ್ಲಾತ್ನ ಕಳಿಸಿ ಕೊಟ್ಟರೆ ನಾನು ಸ್ಟಿಚ್ ಮಾಡಿ ಕೊಡಲಿಕ್ಕೆ ಈಸಿ ಆಗುತ್ತೆ. ಬಟ್ ಬೇಬಿಗಾಗಿರೋದ್ರಿಂದ ಸೈಜು ಕರೆಕ್ಟಾಗಿದ್ದಾಗ ನಿಮಗೆ ಫಿನಿಶಿಂಗ್ ಕೂಡ ಹಾಕ್ಕೊಂಡಾಗ ಚೆನ್ನಾಗಿ ಕಾಣಿಸುತ್ತೆ. ಲೂಸು ಟೈಟು ಕಾಮನ್ ಇರುತ್ತೆ, ಯಾಕಂದರೆ ಮಕ್ಕಳಾಗಿರೋದ್ರಿಂದ ಕರೆಕ್ಟಾಗಿ ಎಲ್ಲೂ ಪರ್ಫೆಕ್ಟಾಗಿ ಸ್ಟಿಚಿಂಗು ಎಲ್ಲೂ ಸಹ ಬರಲ್ಲ, ಸ್ವಲ್ಪನಾದರೂ ಹೆಚ್ಚು ಕಮ್ಮಿ ಆಗಿರುತ್ತೆ. ಸೊ ಹೊರ್ಗಡೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಹೊರ್ಗಡೆ ಏನೋ ಸಂಪ ಏನೋ ರೆಡಿ ಮಾಡ್ತಾ ಇದ್ದಾರೆ. ಹೆವಿ ಸೌಂಡು ಬೆಳಗ್ಗೆಯಿಂದ ಕುಟ್ಟುತ್ತಾನೆ ಇದ್ದಾರೆ. ನನ್ನ ತಲೆನೋವೇ ಬಂದೋಗ್ಬಿಡ್ತು. ಸೊ ನನಗೆ ಆ ಡ್ರೆಸ್ಸು ರಿಮೂವ್ ಮಾಡಲಿಕ್ಕೆ ಇಷ್ಟನೇ ಇರಲಿಲ್ಲ, ಯಾಕೆಂದರೆ ನಮಗೆ 10 ಗಂಟೆಗೆ ಟ್ರೈನ್ ಇದ್ದಿದ್ದು. ನಾನು ಇವಳಿಗೆ ರೆಡಿ ಮಾಡಿದ್ದು 4:30ಗೆ.
ಇಲ್ಲೇ ಫೋಟೋಶೂಟ್ ಕ್ಯಾಮ್ರಾ ಎಲ್ಲ ಆಗ್ಬಿಡ್ತು.
ನಾನು ಫೋಟೋ ತೆಗೆಸ್ಕೊಂಡು ಮನೆಗೆ ಬರೋ ಅಷ್ಟರೊಳಗಡೆನೆ ಅಲ್ಲಿಗೆ 7, 7:30 ಆಗೇ ಬಿಟ್ಟಿತ್ತು. ನಾವು ನಮ್ಮನೆಯಿಂದ ಮೆಜೆಸ್ಟಿಕ್ ಹೋಗ್ಲಿಕ್ಕೇ ಒಂದೂವರೆಯಿಂದ 2 ಅವರ್ ಬೇಕಾಗುತ್ತೆ. ಅದು ಟ್ರಾಫಿಕ್ ಇತ್ತು ಅಂದರೆ 2 ಅವರ್ ಆಗೇ ಆಗುತ್ತೆ. ಟೈಮ್ ಆಗಿಬಿಡುತ್ತೆ ಅಂತ ನಾವು ಬೇಗನೆ ಬಿಟ್ವಿ. ಬಟ್ ಕರೆಕ್ಟು ನಾವು ಹೋಗೋಷ್ಟ್ರೊಳಗಡೆ ಟ್ರೈನ್ ಬಂದೇ ಬಿಟ್ಟಿತ್ತು. ಬಟ್ ಅದು ಏನಾಗ್ಬಿಟ್ಟಿದೆ, ಟ್ರೈನೇ ಎಕ್ಸ್ಚೇಂಜ್ ಆಗಿಬಿಟ್ಟಿತ್ತು.
ಅಯ್ಯ, ಅದು ನಿಸಿಕ್ಯಾಮ ನಿಸಿಕ್ಯಾಮ.
ನಮಗೆ ನಾವು ಬುಕ್ ಮಾಡಿರೋ ಟ್ರೈನೇ ಬೇರೆ, ಬಟ್ ಅದು ಏನೋ ಚೇಂಜಸ್ ಮಾಡಿಬಿಟ್ಟು ಬೇರೆ ಟ್ರೈನ್ ಕಳಿಸ್ಕೊಟ್ಬಿಟ್ಟಿದ್ರು. ಬಟ್ ಸೀಟೆಲ್ಲ ಎಕ್ಸ್ಚೇಂಜ್ ಆಗಿ ನಾವು ಹುಡ್ಕೋ ಅಷ್ಟರೊಳಗಡೆ 10, 10:30, 11 ಗಂಟೆ ಅಷ್ಟೊತ್ತು ಆಗಿಬಿಡ್ತು.
ಸೊ ನೋಡ್ತಾ ಇರ್ಬೋದು ಯಾವ ಥರ ಕಾಣಿಸ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು. ಸೊ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಎಷ್ಟಾಗುತ್ತೋ ಅಷ್ಟೇ ವೀಡಿಯೋನ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದೆರಡು ರೀಲ್ಸ್ ಕೂಡ ಮಾಡಿಕೊಂಡೆ ಅಲ್ಲೇ. ಬಟ್ ಅವಳೇನಂತಂದರೆ ಫೋಟೋ ವೀಡಿಯೋ ಮಾಡಿಸ್ಕೊಳ್ಳೋಕ್ಕೆ ರೆಡಿನೇ ಇರಲಿಲ್ಲ. ಅವಳಿಗೇನೋ ಒಂಥರ ಖುಷಿ, ಯಾಕಂದರೆ ಆ ಥರ ನಾನು ಯಾವತ್ತೂ ಅವಳಿಗೆ ರೆಡಿ ಮಾಡಿಲ್ಲ ಹೇಳ್ಬೇಕು ಅಂತಂದರೆ. ಇದೇ ಫಸ್ಟ್ ಟೈಮು ನಾನು ಓನಾಗೆ ಸ್ಟಿಚ್ ಮಾಡಿರೋದು. ಅವಳಿಗೆ ಈಗ 2.5, ಈಗ 2.75 ವರ್ಷ ಅವಳಿಗೆ. ಸೊ ಇಷ್ಟರಲ್ಲಿ ಫಸ್ಟ್ ಟೈಮ್ ನಾನೇ ಸ್ಟಿಚ್ ಮಾಡಿ ಹಾಕಿರೋ ಡ್ರೆಸ್ ಅಂದರೆ ಇದೇ ಫಸ್ಟು. ಯಾವುದು ಕೂಡ ನಾನು ಸ್ಟಿಚ್ ಮಾಡಿಲ್ಲ, ಎಲ್ಲ ರೆಡಿಮೇಡ್ ತಂದ್ಬಿಟ್ಟು ಹಾಕ್ಬಿಡ್ತಾ ಇದ್ದೆ. ಮತ್ತು 5 ಮಂತ್ ಬೇಬಿ ಇದ್ದಾಗ ಮಾತ್ರ ತೊಟ್ಲು ಶಾಸ್ತ್ರದಲ್ಲಿ ಅವಾಗೊಂದು ಡ್ರೆಸ್ನ ಸ್ಟಿಚ್ ಮಾಡಿದ್ದೆ. ಅಷ್ಟು ಬಿಟ್ಟರೆ ಇನ್ಯಾವುದನ್ನು ಸಹ ನಾನು ಅವಳಿಗೆ ಅಂತ ಯಾವುದನ್ನು ಸಹ ಮಾಡ್ಕೊಂಡಿಲ್ಲ ನಾನು ಡ್ರೆಸ್ನ. ಇದೇ ಫಸ್ಟು ನಾನು ರೆಡಿ ಮಾಡಿದ್ದು. ಬಟ್ ನನಗಿಲ್ಲದೆ ಇದ್ದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅವಳಿಗೆ ನೀಟಾಗಿ ರೆಡಿ ಮಾಡಿಕೊಂಡೆ. ಬಟ್ ನೋಡ್ತಾ ಇರ್ಬೋದು <laughs> ಅವಳ ಆಟನೂ ಅವಳಿಗೆ, ಬಟ್ ಅವಳ ಮೂಡಲ್ಲೇ ಅವಳೇ ಒಂಥರ ಏನೇನೋ ತೋರಿಸ್ಕೊಂಡು ಏನೋ ಮಾಡ್ಕೊಂಡು ಇದ್ಲು. ಸೊ ಅದೆಲ್ಲ ಮುಗಿಸ್ಕೊಂಡು ಫೋಟೋನ ನಾನು ಲಾಸ್ಟಿಗೆ ಆ್ಯಡ್ ಮಾಡ್ತೀನಿ. ಬಟ್ ವೀಡಿಯೋ ಏನೂ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಬರೀ ಫೋಟೋ ಮಾತ್ರನೇ ತೆಗೆಸ್ಕೊಂಡಿದ್ದು. ನಾವು ಅಲ್ಲಿಂದ ನೈಟ್ ಶ್ರೀಶೈಲಂ ಹೊರಟ್ವಿ. ಬಟ್ ನಾನು ನೈಟ್ ಏನೂ ವೀಡಿಯೋ ಮಾಡೋಕ್ಕಾಗಲಿಲ್ಲ ಟ್ರೈನಿಂದ. ನಾವು ಡೈರೆಕ್ಟಾಗಿ ಶ್ರೀಶೈಲಂ ಹೋದ್ಮೇಲೆ ವೀಡಿಯೋ ಮಾಡ್ತಾಯಿದ್ದು. ಫುಲ್ಲು ಘಾಟ್ ಸೆಕ್ಷನ್ನು, ನಿಜವಾಗ್ಲೂ ಹಂಸಗಳಂತೂ ಎಷ್ಟು ಹಂಸಗಳಂದರೆ ಫುಲ್ಲು ಎಲ್ರಿಗೂ ಸಹ ಬ್ಯಾಕ್ ಪೈನು. ನಮಗೆ ಸೀಟೆಲ್ಲೂ ಸಿಕ್ಕಿರಲಿಲ್ಲ ಅಂತೇಳ್ಬಿಟ್ಟು ಲಾಸ್ಟ್ ಎಂಡಲ್ಲಿ ಕೂತ್ಬಿಟ್ಟಿದ್ವಿ. ಹೆವಿ ಹಂಸಗಳು ಎಲ್ಲಿ ನೋಡಿದ್ರೂ ಯಾಕಾದರೂ ಬಂದಿದ್ವು ಅನ್ನಿಸ್ಬಿಟ್ಟಿತ್ತು, ಅಷ್ಟು ಬೇಜಾರಾಗಿತ್ತು ನನಗೆ. ಯಾಕಂದರೆ ಅಜ್ಜಿನೂ ಕರ್ಕೊಂಡು ಹೋಗಿದ್ದೆ, ಫುಲ್ಲು ಹಂಸಗಳಿದ್ದಾವೆ, ಹಿಂದೆ ಬೇರೆ ಸೀಟ್ ಸಿಕ್ಕಿತ್ತು, ಫುಲ್ಲು ಒಂಥರ ಅನ್ನಿಸ್ಬಿಡ್ತು ನನಗೇನೆ. ಮತ್ತು ಅಲ್ಲಿಂದ ಹೊಳೆಯಲ್ಲಿ ಸ್ನಾನ ಎಲ್ಲ ಮಾಡಿಕೊಂಡು ಚಿನ್ನಿಮಗೆ ಮುಡಿನೆಲ್ಲ ಕೊಡಿಸ್ಕೊಂಡು ಮೇಲ್ಗಡೆ ಹತ್ತಲಿಕ್ಕೆ ಫುಲ್ ಕತ್ತಲೆ ಆಗಿಬಿಟ್ಟಿತ್ತು. ಸೊ ಮೆಟ್ಲು ಹತ್ಕೊಂಡು ಹೋಗ್ಲಿಕ್ಕಾಗಲ್ಲ, ಅಜ್ಜಿನೂ ಸಹ ಕರ್ಕೊಂಡು ಬಂದಿದ್ದೀವಿ ಅಂತೇಳ್ಬಿಟ್ಟು ರೋಪಲ್ಲಿನೇ ಹೋದ್ವಿ. ರೋಪ್ಗೂ ಕೂಡ ನಮಗೆ ಇಷ್ಟು ಒಬ್ಬರಿಗೆ 60 ರುಪೀಸ್ ಅಂತ ಫಿಕ್ಸ್ ಮಾಡಿದರು ಟಿಕೆಟ್ನ. ಅಲ್ಲಿಗೂ ಸಹ ಟಿಕೆಟ್ ತೊಗೊಂಡು ಹೋದ್ವಿ. ಕೆಳಗಡೆನ ಮತ್ತೆ ಕೂತಿದ್ದಾರೆ. ಸೊ ಈ ಥರ ರೋಪಲ್ಲಿನೇ ಬಂದುಬಿಟ್ವಿ ಮೇಲ್ಗಡೆ. ಸೊ ನಮಗೆ 8:30 ಆಯಿತು ಶ್ರೀಶೈಲಮಲ್ಲಿ ದರ್ಶನ ಸಿಗುವಷ್ಟರಲ್ಲಿ. ಬಟ್ ಅಲ್ಲಿ ದರ್ಶನ, ಅಲ್ಲಿ ಲಿಂಗ ಇರೋದು ಚಿಕ್ಕದು ಇಷ್ಟೇ ಇದೆ, ಅದು ಮುಟ್ಟಿ ಮುಟ್ಟಿನೇ ಸೌದೋಗಿದೆ ಅಂತ ಹೇಳ್ತಾರೆ. ಬಟ್ ಅದು ದರ್ಶನ ಮಾಡಲಿಕ್ಕೆ ಅಲ್ಲಿ ಸ್ಪರ್ಶ ದರ್ಶನಕ್ಕೇ ಬೇರೆ ಟಿಕೆಟ್ ಇರುತ್ತೆ. ಮತ್ತು ನಾವಲ್ಲಿ ನಾವೇನು ಕ್ಯೂ ನಿಂತ್ಕೊಂಡು ಹೋಗ್ತೀವಲ್ಲ, ಸೊ ಅಲ್ಲಿ ನಾವೇನು ಹೋಗ್ತೀವಲ್ಲ ಅಲ್ಲಿ ಎರಡು ರೂಟ್ ಇರುತ್ತೆ. ಕೆಳಗಡೆ ದ್ವಾರ ಬಾಗಿಲಿಂದನೇ ಹೋಗೋದೊಂದು ರೂಟ್ ಇರುತ್ತೆ, ಮೇಲ್ಗಡೆ ಹೋಗೋದೊಂದು ರೂಟ್ ಇರುತ್ತೆ. ಸೊ ನಾವು ಮರ್ತ್ಬಿಟ್ಟು ಮೇಲ್ಗಡೆ ಹೋದ್ವಿ. ಸೊ ನಾವು ಅಲ್ಲಿಂದ ಅಷ್ಟು ದೂರದಿಂದ ಎಲ್ಲೆಲ್ಲಿಂದನೋ ಬಂದಿರ್ತಾರೆ. 2 ಸೆಕೆಂಡ್ಸ್ ಸಹ ನಮಗೆ ದೇವರನ್ನ ನೋಡೋಕ್ಕೆ ಅವಕಾಶನೇ ಸಿಗೋಲ್ಲ ನಮಗೆ, ಹಂಗೆ ಮುಂದಕ್ಕೆ ತಳ್ತಾ ಇರ್ತಾರೆ. ಸೊ ನನಗೆ ಯಾಕಾದರೂ ಅಲ್ಲಿಂದ ಇಲ್ಲಿವರೆಗೂ ಇಷ್ಟು ನೋಡೋಕ್ಕೆ ಅಲ್ಲಿಂದ ಇಲ್ಲಿವರೆಗೂ ಬರಬೇಕಾ ಅನ್ನೋ ಥರ ಫೀಲ್ ಆಯಿತು. ನಿಜವಾಗ್ಲೂ ಇನ್ಯಾವತ್ತೂ ನಾನು ಹೋಗೋದೇ ಇಲ್ಲ ಶ್ರೀಶೈಲಂಗೆ.
ಅಷ್ಟು ಬೇಜಾರಾಯಿತು. ಯಾಕಂದರೆ ಅಲ್ಲಿಂದ ಬಂದಿರ್ತೀವಿ ನೋಡಲಿಕ್ಕೆ ಅಂತಲೇ. ಸೊ 2 ನಿಮಿಷನೂ ದೇವ್ರನ್ನ ನೋಡೋಕ್ಕೆ ಅವಕಾಶ ಕೊಡಲ್ಲ ಅಲ್ಲಿ. ಮತ್ತು ಯಾವ ಫೋಟೋ ವೀಡಿಯೋ ಏನಕ್ಕೂ ಸಹ ಅಲೋ ಇಲ್ಲ, ಬೇಡ. ಎಲ್ಲ ದೇವಸ್ಥಾನದಲ್ಲೂ ಸಹ ಫೋಟೋ ವೀಡಿಯೋ ಅಲೋ ಇರಲ್ಲ, ಕೆಲವೊಂದು ದೇವಸ್ಥಾನದಲ್ಲ ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾರೆ. ಸೊ ಬೇಡ ನಮಗೆ, ಅಟ್ಲೀಸ್ಟ್ ಒಂದು 5 ಸೆಕೆಂಡ್ಸು ಸಹ ನೋಡಲಿಕ್ಕೆ ಅವಕಾಶ ಕೊಡಬೇಕು. ಬಟ್ ಅಲ್ಲಿ 2 ಸೆಕೆಂಡು ಸಹ ದೇವ್ರನ್ನ ಎಲ್ಲಿದೆ ಅಲ್ಲಿ ಇಲ್ಲಿ ನೋಡೋಷ್ಟ್ರೊಳಗಡೆ ಅಲ್ಲಿ ಟೈಮ್ ಆಗಿಬಿಟ್ಟಿರುತ್ತೆ, ಮುಂದಕ್ಕೆ ತಳ್ಳಿಬಿಟ್ಟಿರ್ತಾರೆ. ಮತ್ತು ಸ್ಪರ್ಶ ದರ್ಶನ ಅಂತ ಸಿಗುತ್ತೆ, ಅದು 600 ರೂಪಾಯೋ 1000 ರೂಪಾಯೋ ಟಿಕೆಟ್ ಇರುತ್ತೆ. ಸೊ ಆ ಥರ ಟಿಕೆಟ್ ಮಾಡಿಸ್ಕೊಂಡು ದೇವರನ್ನು ಮುಟ್ಟಿ ದರ್ಶನ ಮಾಡಿಕೊಂಡು ಬರ್ಬೋದು. ಸೊ ನಾವು ಕೂಡ ಕ್ಯೂ ಅಲ್ಲಿ ನಿಂತ್ಕೊಂಡು ನಾವು ದರ್ಶನ ಮಾಡೋಷ್ಟ್ರೊಳಗಡೆ ಅಲ್ಲಿ ಒಬ್ಬರು ಅಲ್ಲೇ ಸ್ಪರ್ಶ ದರ್ಶನ ನಡೆಸ್ತಾ ಇದ್ದರು. ಅಲ್ಲಿ ಅವ್ರ ಕೈ ಮುಟ್ಕೊಂಡು ಆ ದೇವ್ರನ್ನ ಮುಟ್ತಾ ಇರ್ತಾರೆ. ನಾವು ಅವ್ರು ನೋಡೋದಾ ಅಥವಾ ದೇವ್ರನ್ನ ನೋಡೋದಾ, ಅಲ್ಲಿ ಕಾಣಿಸೋದೇ ಇಲ್ಲ ಏನೂ ಸಹ. ನನಗೆ ಪರ್ಸ್ನಲಿ ತುಂಬಾ ಬೇಜಾರಾಯಿತು. ನನ್ಗೆ ಇನ್ನು ಯಾವತ್ತೂ ನನಗೆ ಶ್ರೀಶೈಲಂ ಹೋಗೋದಕ್ಕೆ ಇಷ್ಟ ಇಲ್ಲ. ಸೊ ಅಲ್ಲಿಂದ ರೋಪಲ್ಲಿ ಮೇಲ್ಗಡೆ ಬಂದ್ವಿ. ಮೇಲ್ಗಡೆ ಬಂದಾದಮೇಲೆ ನಾವು ದರ್ಶನ ಮಾಡಲಿಕ್ಕೆ ಅಂತ ಹೋಗಿದ್ದು. ಮತ್ತು ಅಲ್ಲಿ ದೇವ್ರ ಪ್ರಸಾದನಾದರೂ ಸಿಗುತ್ತೇನೋ ಅಂತ ಹೇಳಿ ನೋಡಿದ್ವಿ. ಅಲ್ಲಿ ಪ್ರತಿಯೊಂದು ಅನ್ನ ಪ್ರಸಾದನೂ ಸಹ ನಾವು ದುಡ್ಡು ಕೊಟ್ಟೆ ತೊಗೊಳ್ಬೇಕು. ಪುಳಿಯೋಗರೆ ಪ್ರಸಾದಕ್ಕೆ ಇಷ್ಟು, ಲಡ್ಡು ಪ್ರಸಾದಕ್ಕೆ ಇಷ್ಟು ಅಮೌಂಟು ಅಂತ ಹೇಳ್ಬಿಟ್ಟು ಅಮೌಂಟ್ನ ಫಿಕ್ಸ್ ಮಾಡಿರ್ತಾರೆ. ನನಗನ್ಸಿದ್ದು ಕರ್ನಾಟಕದಲ್ಲಿ ಬಿಟ್ಟರೆ ಇನ್ನೆಲ್ಲೂ ಸಹ ದೇವ್ರ ಪ್ರಸಾದ ಫ್ರೀಯಾಗಿ ಸಿಗಲ್ಲ ಅಂತ ಅಂದ್ಕೊಳ್ತೀನಿ. ಎಲ್ಲೋದ್ರೂ ಅಷ್ಟೇ ಪ್ರಸಾದ ಎಲ್ಲದಕ್ಕೂ ಸಹ ದುಡ್ಡು ಕೊಟ್ಟೆ ತೊಗೊಳ್ಬೇಕು, ಆ ಥರ ಇತ್ತು. ಅಲ್ಲಿಂದ ರಿಟರ್ನ್ ಬರ್ತಾ ಇದೊಂದು ಕ್ಲಿಪ್ಪಿಂಗ್ನ ತೊಗೊಂಡೆ ನಾನು. ಯಾಕಂದರೆ ವ್ಯೂ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಡೋರ್ ಕ್ಲೋಸ್ ಮಾಡ್ಕೊಂಡೇ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ, ಅದಕ್ಕೆ ಡಾಟ್ ಡಾಟ್ ಕಾಣಿಸ್ತಾ ಇದೆ ಗ್ಲಾಸ್ದು. ಏನಕ್ಕೆ ಅಂದರೆ ಫುಲ್ಲು ಹೆವಿ ಗಾಳಿ ಬರ್ತಾ ಇದೆ. ಚಿನ್ನಿಮ್ಮ ಬೇರೆ ಮಲ್ಕೊಂಡಿದ್ಲು, ಎದ್ದು ಬಿಡ್ತಾಳೆ ಚಳಿಗೆ ಅಂತ ಹೇಳಿಬಿಟ್ಟು ನಾನು ಕ್ಲೋಸ್ ಮಾಡಿಕೊಂಡೆ. ನನಗೆ ಅದೇನು ವ್ಯೂ ಕಾಣಿಸ್ತಾ ಇದೆಯಲ್ಲ ಅದು ನಂಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಹಿಂಗೆ ಹೋಗ್ತಾ ಇರಲಿ ಗಾಡಿದು ವೆದರು ಏನು ವ್ಯೂ ಕಾಣಿಸ್ತಾ ಇದೆಯಲ್ಲ ಅದು ಮುಗಿಯೋದೇ ಬೇಡ, ಹಿಂಗೇ ಇರಲಿ ಅನ್ನೋ ಥರ ಫೀಲ್ ಆಗ್ತಾ ಇತ್ತು ನನಗೆ. ನಿಜವಾಗ್ಲೂ ಅಷ್ಟು ಚೆನ್ನಾಗೇ ಇತ್ತು. ಮತ್ತು ಇನ್ನು ಮುಂದೆ ಹೋಗ್ತಾ ಹೋಗ್ತಾ ನಾವು ಡೈರೆಕ್ಟಾಗಿ ಮಂತ್ರಾಲಯಕ್ಕೆ ಹೋದ್ವಿ. ಮಂತ್ರಾಲಯಕ್ಕೆ ಬುಕ್ಕಿಂಗ್ ಮಾಡ್ಕೊಂಡ್ವಿ. ಅಲ್ಲಿಂದ 425 ರುಪೀಸೇನೋ 430 ರುಪೀಸೇನೋ ಆಯಿತು ನಮಗೆ ಅಷ್ಟೇ. ಅಲ್ಲಿಂದ ಅದು ಯಾವುದೋ ಊರು ನನಗೆ ನೆನಪಿಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಕಂಟಿನ್ಯೂ ಮಾಡಿದಾಗ ಹೇಳ್ತೀನಿ. ಸೊ ಅಲ್ಲಿಗೆ ಬುಕ್ಕಿಂಗ್ ಮಾಡಿಕೊಂಡು ಅಲ್ಲಿಂದ ಮತ್ತೆ 20 ಕಿಲೋಮೀಟರ್ ಆಗುತ್ತೆ ಮಂತ್ರಾಲಯ. ಸೊ ಆ ಥರ ಹೋದ್ವಿ ನಾವು. ನೋಡ್ಬೋದು ಸನ್ಸೆಟ್ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ನಾನು ಆ ಕಡೆ ನೋಡಲೇ ಇಲ್ಲ, ಬರೀ ಒಂದು 2-3 ಸೆಕೆಂಡ್ಸ್ ವಿಡಿಯೋ ಆಗಿದೆ ಅಷ್ಟೇ. ಸನ್ಸೆಟ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನಿಜವಾಗ್ಲೂ. ನಾನು ಕೂಡ ಮಲ್ಕೊಂಡ್ಬಿಟ್ಟಿದ್ದೆ, ಸುಸ್ತಾಗ್ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಸಡನ್ನಾಗಿ ಎದ್ದು ನೋಡಿದಾಗ್ಲೇ ಅದನ್ನು ನಾನು ಜಸ್ಟ್ ಕ್ಯಾಪ್ಚರ್ ಮಾಡಿಕೊಂಡೆ ಅಷ್ಟೇನೆ. ಬಟ್ ಎಷ್ಟು ಎತ್ತರಕ್ಕೆ ಮರಗಳಿದಾವೆ ಅಂದರೆ ಕಣ್ಣಿಗೆ ಮುಗಿಯೋ ಅಷ್ಟು ಮರಗಳು, ಗುಡ್ಡಗಳು, ಬೆಟ್ಟಗಳು ಕಾಣಿಸುತ್ತೆ. ವೆದರ್ ಆಗಿರ್ಬೋದು, ನೇಚರ್ ಆಗಿರ್ಬೋದು, ತುಂಬಾ ಚೆನ್ನಾಗಿತ್ತು. ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಬಟ್ ಹಂಸ ಇದ್ದಾವೆ, ಹಂಸಗಳಿದ್ದಾವೆ ಅನ್ನೋದನ್ನು ಬಿಟ್ಟರೆ ರೋಡಲ್ಲಿ ಇನ್ನೇನು ಪ್ರಾಬ್ಲಮ್ ಇರಲಿಲ್ಲ. ಅಲ್ಲೆಲ್ಲನೂ ಸಹ ಬೋರ್ಡ್ಗಳು ಹಾಕಿದ್ರು ಈ ಥರ ಪ್ರಾಣಿಗಳಿದೆ, ಅದು ಫುಲ್ಲು ಕಾಡಾಗಿರೋದ್ರಿಂದ ಈ ಥರ ಪ್ರಾಣಿಗಳಿದ್ದಾವೆ ಅಂತ ನಾನು ಇಂಟ್ರೊಡಕ್ಷನ್ ಎಲ್ಲನೂ ಸಹ ಬರೆದು ಬರೆದು ಮರಗಳಿಗೆ ನೇತಾಕಿದ್ರು. ಇಲ್ಲಿ ನೋಡ್ಬೋದು ಮಂತ್ರಾಲಯ ಹೋಗುವಂತಹ ರೋಡ್ ಇದು. ಮರಗಳಂತೂ ಹೆಂಗೆ ಕಾಣಿಸ್ತಾ ಇತ್ತು ಅಂದರೆ ಯಾರಾದರೂ ಕನ್ಸ್ಟ್ರಕ್ಷನ್ ಮಾಡಿ ನಿಲ್ಲಿಸಿದಾರೇನೋ ಅನ್ನೋ ಥರ ಕಾಣಿಸ್ತಾ ಇತ್ತು ಮರಗಳು. ನೋಡ್ತಾ ಇರ್ಬೋದು. ಅದು ನಾನು ಹೆಂಗೆ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನೋ ಹಾಗೆ ಹಾಕಿದ್ದೀನಿ ನಾನು. ಅಲ್ಲಿ ಗಾಡಿ ಬೆಳಕಿಗೂ ಆ ಮರ ಕಾಣಿಸೋದಕ್ಕೂ ಯಾವುದೋ ಒಂಥರ ಗುಹೆನಲ್ಲಿ ಬರ್ತಾ ಇದ್ದೀವೇನೋ ಅನ್ನೋ ಥರ ಫೀಲ್ ಆಗ್ತಾ ಇತ್ತು ನನಗೆ ನಿಜವಾಗ್ಲೂ. ಯಾಕಂದರೆ ಫುಲ್ಲು ಬಿದಿರು ಅಲ್ಲಿ ಮರಗಳು ಹೇಳ್ಬೇಕಂತಂದರೆ ಒಂದು ಅಂಗಡಿ ಇಲ್ಲ, ಒಂದು ಮನೆ ಇಲ್ಲ, ಒಂದು ಹಳ್ಳಿ ಇಲ್ಲ, ಒಂದು ಊರಿಲ್ಲ, ಏನೂ ಇಲ್ಲ. ಹೇಳ್ಬೇಕಂದ್ರೆ ನಾವು ಸಡನ್ ನಾವು ಹೋಗ್ಬೇಕಾದ್ರೆ ಒಂದು ಆಕ್ಸಿಡೆಂಟ್ ಆಗಿ ಸಹ ನಿಂತಿತ್ತು ಲಾರಿ ಅನಿಸುತ್ತೆ. ಬಟ್ ಅದನ್ನು ನೋಡಿದಾಗ ತುಂಬ ಭಯ ಆಯಿತು. ಅದು ಸಹ ಲೈಟಾಗಿ ಸ್ವಲ್ಪ ಘಾಟ್ ಸೆಕ್ಷನ್ ಇತ್ತು ಈ ಮಂತ್ರಾಲಯಕ್ಕೆ ಹೋಗೋ ರೋಡಲ್ಲಿನೂ ಸಹ. ಸೊ ಶ್ರೀಶೈಲಮಲ್ಲಿ ಯಾವುದೇ ಒಂದು ಫೋಟೋಗಾಗಲಿ ವೀಡಿಯೋಗಾಗಲಿ ಅಲೋ ಇಲ್ಲದೆ ಇರೋ ಕಾರಣ ನಾವು ಯಾವುದನ್ನು ಸಹ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲ್ಲ. ನಾವು ದರ್ಶನಕ್ಕೆ ಹೋಗ್ಬೇಕಾದ್ರೂ ಸಹ ಎಲ್ಲನೂ ಸಹ ಒಂದು ಕಡೆ ಕೊಟ್ಬಿಟ್ಟು ಬಿಲ್ ಬರೆಸ್ಕೊಂಡು ಬರಬೇಕಿತ್ತು. ಇದು ಮುಡಿ ಕೊಡ್ಬೇಕಾದ್ರೆ ತೆಗ್ದಿರೋಂತಹ ಫೋಟೋ. ನಾವು ಎಲ್ಲಿ ಆಟ ಮಾಡ್ತಾಳೆ ಅಂದ್ಕೊಂಡ್ವಿ, ಬಟ್ ಒಂಚೂರು ಕೂಡ ಆಟ ಮಾಡಲಿಲ್ಲ. ಅಲ್ಲಿ ಮುಡಿ ಕೊಡಿಸ್ಕೊಂಡು ಅಲ್ಲಿ ಹೊಳೆನಲ್ಲಿ ಅಲ್ಲೇ ಸ್ನಾನ ಮಾಡಿಕೊಂಡು ನಾವು ಅಲ್ಲಿಂದ ರೂಪ್ ಸೆಕ್ಷನ್ಗೆ ಬಂದ್ವಿ. ಆವಾಗಲೇ ವಿಡಿಯೋ ಅಪ್ಲೋಡ್ ಆಗಿದೆ ರೂಪ್ದು. ಸೊ ಅಲ್ಲಿಗೆ ಬಂದ್ವಿ. ಅಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಇದು ನೆಕ್ಸ್ಟ್ ಡೇ ನಾವು ದೇವಸ್ಥಾನ ಟೆಂಪಲ್ಗೆ ವಿಸಿಟ್ ಕೊಟ್ಟಿರೋಂತಹ. ಅಲ್ಲಿ ಸಹ ಎಲ್ಲೂ ಸಹ ವೀಡಿಯೋ ಫೋಟೋಗೆ ಅಲೋ ಇಲ್ಲ. ಅಲ್ಲಿನೂ ಸಹ ನಾವು ಹೊರ್ಗಡೆ ದೇವಸ್ಥಾನದ ಹೊರ್ಗಡೆ ಬಂದಮೇಲೆ ತೆಗ್ದಿರೋಂತಹ ಫೋಟೋಗಳು. ಅಲ್ಲೇನೋ ಹೋಮ ಹವನ ನಡೀತಾ ಇತ್ತು. ಅದೆಲ್ಲ ಕಂಪ್ಲೀಟ್ ಆದಮೇಲೆ ನಾವು ದರ್ಶನ ಮುಗಿಸ್ಕೊಂಡು ನಾವು ಹೋಗಿದ್ದು ಗಣಪತಿ ಟೆಂಪಲ್ಗೆ. ಅಲ್ಲಿಂದ ಇನ್ನೂ ಒಂದಷ್ಟು ಒಂದು 4ರಿಂದ 5 ಟೆಂಪಲ್ಗಳನ್ನ ವಿಸಿಟ್ ಮಾಡಿಕೊಂಡು ಬಂದ್ವಿ. ಬಟ್ ಎಲ್ಲನೂ ಸಹ ಫೋಟೋಗಾಗಲಿ ವೀಡಿಯೋಗಾಗಲಿ ಅಲೋ ಇರಲಿಲ್ಲ. ಸೊ ಎಲ್ಲಿ ಫೋಟೋ ತೆಕ್ಕೊಳ್ಬೋದು ಅಂತ ಯಾರು ತಕ್ಕೊಳ್ತಾ ಇದ್ರು, ಸೊ ಅವರನ್ನು ನೋಡಿಬಿಟ್ಟು ನಾವು ಕೂಡ ಅಲ್ಲೊಂದೆರಡು ಫೋಟೋನ ತೆಗೆಸ್ಕೊಂಡ್ವಿ. ಅಷ್ಟು ಬಿಟ್ಟರೆ ಇನ್ನೆಲ್ಲೂ ಸಹ ಫೋಟೋ ವೀಡಿಯೋಗೆ ಅಲೋ ಇಲ್ಲ. ಸೊ ಅಲ್ಲಿಂದ ನಾವು ಇನ್ನೊಂದು ಪ್ಲೇಸ್ನ ವಿಸಿಟ್ ಮಾಡಲಿಕ್ಕೆ ಅಂತ ಬಂದ್ವಿ. ಬಟ್ ಈ ಪ್ಲೇಸ್ ನಮಗೆ ಗೊತ್ತಿರಲಿಲ್ಲ. ಸೊ ಆನ್ the way ಹೋಗ್ಬೇಕಾದ್ರೆ ಎಲ್ಲರೂ ಸಹ ಹೋಗ್ತಾಯಿದ್ರು ಅಂತ ಹೇಳ್ಬಿಟ್ಟು ನಾವು ಸಹ ಹೋದ್ವಿ ಅಷ್ಟೇ. ತುಂಬಾ ಚೆನ್ನಾಗಿದೆ ಪ್ಲೇಸು. ಸೊ ಕಲ್ಲಿನ ಮಧ್ಯದಿಂದ ನೀರು ಬರುತ್ತೆ. ಸೊ ನೀರು ಮಾತ್ರ ತುಂಬಾ ಸ್ವೀಟಾಗಿರುತ್ತೆ, ಯಾವುದೇ ಫಿಲ್ಟ್ರ್ ನೀರಿಗೂ ಸಹ ಸಮ ಅಲ್ಲ ಹೇಳಬೇಕು ಅಂದರೆ. ತುಂಬಾ ಚೆನ್ನಾಗಿರುತ್ತೆ ನೀರು. ಎಲ್ಲರೂ ಸಹ ತುಂಬ್ಕೊಂಡು ಹೋಗ್ತಾಯಿದ್ರು, ಬಟ್ ನಾವೇನು ತೊಗೊಂಡೋಗಿರಲಿಲ್ಲ. ಸೊ ಸುಮ್ಮನೆ ಕುಡ್ಕೊಂಡು ಪ್ರೋಕ್ಷಣೆ ಮಾಡಿಕೊಂಡು ಬಂದ್ವಿ ಅಷ್ಟೇನೆ. ಸೊ ಅಷ್ಟೇ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ನೆಕ್ಸ್ಟ್ ಯಾವ ಪ್ಲೇಸ್ಗೆ ಹೋಗ್ತೀವಿ ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ.